ಹಾಂ, ಹಂಗೆ ಬರ್ತಾರೆ ಸರ್. ಮಿನಿಮಮ್ ಒಂದು ತಾಸು ಅಂತೂ ಬೇಕಾಗ್ತದೆ. Raichur ನಿಂದನೇ 40 ನಿಮಿಷ ಬೇಕು.
समुद्रो अप्सुमाकृते स्तम्भो वरुणो दिवः सोमः पवित्रे अस्मयुः अचिक्रमद्वृषाः संसूर्येण रोचते गिरस्त इन्द्ररोजसामद्व्रज्यन्ते अपस्युवः।
ಕೊಡು ಕೊಡು ಸರ್.
ಮುಖ್ಯಪ್ರಾಣದೇವರ ಮಂತ್ರಗಳನ್ನು, ಸ್ತೋತ್ರಗಳನ್ನು ಜಪ ಮಾಡಿ ಆ ಹರಿವಾಯು ಗುರುಗಳ ಅನುಗ್ರಹವನ್ನು ಪಡೆದುಕೊಳ್ಳುವಂತಹ ಒಂದು ಯೋಗವನ್ನು ಅವರು ನಮಗೆ ಕರುಣಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡೋಣ. ಜೊತೆಗೆ ಇವತ್ತು ಮಹಾನುಭಾವರಾದಂತಹ ಶ್ರೀಪಾದರಾಜರ ಒಂದು ಆರಾಧನೆ, ವ್ಯಾಸರಾಜರಂತಹ ಮಹಾಜ್ಞಾನಿಗಳನ್ನು ಜಗತ್ತಿಗೆ ನೀಡಿದ ಮಹಾನುಭಾವರು ಶ್ರೀಪಾದರಾಜರು. ಶ್ರೀಪಾದರಾಜರಿಗೆ ಎಲ್ಲ ವಿದ್ಯೆಗಳಲ್ಲಿ ಅಷ್ಟು ಅದ್ಭುತವಾದಂತಹ ಪಾಂಡಿತ್ಯ ಇತ್ತು, ಪರಿಣತಿ ಇತ್ತು ಎಂಬುದಾಗಿ ಇತಿಹಾಸದಿಂದ ನಮಗೆ ತಿಳಿದು ಬರ್ತದೆ. ವ್ಯಾಸರಾಜರನ್ನ ಅವರು ಅಷ್ಟು ಅದ್ಭುತವಾಗಿ ಸಿದ್ಧಪಡಿಸಿ ಅವರಿಂದ ಅಂತಹ ರಸತ್ರಯ, ನ್ಯಾಯಾಮೃತ, ಚಂದ್ರಿಕಾ, ತರ್ಕತಾಂಡವದಂತಹ ಗ್ರಂಥಗಳನ್ನು ರಚನೆ ಮಾಡಿ ಇಡೀ ಜಗತ್ತಿಗೆ, ಸಜ್ಜನ ಸಮುದಾಯಕ್ಕೆ ಒಂದು ದೊಡ್ಡದಾದ ಜ್ಞಾನ ಭಂಡಾರವನ್ನು ಕೊಡಿಸಿದಂತಹ ಅವರ ಉಪಕಾರವನ್ನು ಮಾಧ್ವ ಸಮಾಜ ನಿರಂತರವಾಗಿ ಸ್ಮರಣೆ ಮಾಡಬೇಕು. ಅಂತಹ ದೊಡ್ಡ ಉಪಕಾರವನ್ನು ಮಾಡಿದ ಮಹಾನುಭಾವರು.
ಒಂದು ಸರ್ಪ ವ್ಯಾಸರಾಜರು ಅಧ್ಯಯನವನ್ನು ಮಾಡುವಾಗ, ಚಿಂತನವನ್ನು ಮಾಡುವಾಗ ಬಂದರೆ ಆ ಸರ್ಪದ ಜೊತೆಗೆ ಮಾತನಾಡಿ ಅದನ್ನು ಕಳಿಸಿದರಂತೆ ಶ್ರೀಪಾದರಾಜರು. ಅಂದರೆ ಅವರ ಯೋಗ್ಯತೆ, ಅವರ ತಪಸ್ಸು ಎಷ್ಟು ಅದ್ಭುತ, ಅವರ ಜ್ಞಾನ ಎಷ್ಟು. ಆ ಸರ್ಪದ ಭಾಷೆಯಲ್ಲಿ ಸರ್ಪದ ಜೊತೆಗೆ ಮಾತನಾಡಿ ಅದನ್ನು ಕಳಿಸ್ಬೇಕು ಅಂದರೆ ಆ ಸಿದ್ಧಿ, ಅವರ ಜ್ಞಾನ ಹಾಗೂ ವ್ಯಾಸರಾಜರ ಮೇಲೆ ಅವರಿಗಿರುವಂತಹ ಅಷ್ಟು ವಿಶೇಷವಾದಂತಹ ಅಭಿಮಾನ, ಇದೆಲ್ಲವನ್ನು ನಾವು ಗಮನಿಸಿದಾಗ ಅವರ ಮಹತ್ವ ಏನು ಅಂತ ಗೊತ್ತಾಗುತ್ತೆ. ವಾಗ್ವಜ್ರ ಎಂಬಂತಹ ಗ್ರಂಥವನ್ನು ಸ್ವಯಂ ರಚನೆ ಮಾಡಿದ್ದಾರೆ ಶ್ರೀಮನ್ಯಾಯಸುಧಾ ಗ್ರಂಥದ ಮೇಲೆ. ದಾಸ ಸಾಹಿತ್ಯಕ್ಕೆ ವಿಶೇಷವಾಗಿ ಒಂದು ಪುಷ್ಟಿಯನ್ನು ಕೊಟ್ಟು ಅದರ ಪ್ರವರ್ತನೆಯನ್ನು ಮಾಡಿದಂತಹ ಮಹಾನುಭಾವರು. ಮುಂದೆ ಅದನ್ನು ವ್ಯಾಸರಾಜರು, ಅವರಿಂದ ಮುಂದೆ ಪುರಂದರದಾಸರು, ಹೀಗೆ ಆ ದಾಸರ ಪರಂಪರೆಗೂ ಕೂಡ ವಿಶೇಷವಾಗಿ ಚಾಲನೆಯನ್ನು ಕೊಟ್ಟು ಅದರ ವಿಶಿಷ್ಟವಾದಂತಹ.